ಎಲ್ಲರಿಗೂ ನಮಸ್ಕಾರ. ದೇವರೇ ಗತಿ, ಪ್ರತಿ ಜೀವಾತ್ಮನಲ್ಲೂ ಪರಮಾತ್ಮನಿದ್ದಾನೆ. ಯೂಟ್ಯೂಬ್ ಚಾನಲಿನ ಎಲ್ಲ ವೀಕ್ಷಕವೃಂದದವರಿಗೂ ಕೂಡ ಡಾಕ್ಟರ್ ಶಿವರಾಮ್ ಭಟ್ ಮಾಡತಕ್ಕಂತಹ ಅನಂತ ಅನಂತ ನಮಸ್ಕಾರಗಳು. ಜನವರಿ ತಿಂಗಳಿನ ಸಿಂಹರಾಶಿಯ ಭವಿಷ್ಯ ಹೀಗಿದೆ. ಕೆಲಸ ಉದ್ಯೋಗ ಎನ್ನತಕ್ಕಂಥದ್ದು ಬೇರೆ ಬೇರೆ ವಿಭಾಗದಲ್ಲಿರ್ತದೆ. ಈಗ ಹಣ್ಣಿನ ಅಂಗಡಿ, ತರಕಾರಿ ಅಂಗಡಿ ಹಾಕತಕ್ಕಂಥವರಾಗಿರಬಹುದು, ಅಥವಾ ದೊಡ್ಡ ಮಟ್ಟದ ವ್ಯವಹಾರವನ್ನು ಮಾಡಿರ್ತಕ್ಕಂಥವರಾಗಿರಬಹುದು. ಎರಡೂ ವಿಭಾಗದಲ್ಲಿ ನೋಡಿದ್ರು ಕೂಡ ಕೆಲವು ಕ್ಷೇತ್ರಗಳಲ್ಲಿ ಪ್ರಬಲ ವರ್ಷವಾಗಿರಬಹುದು. ಇನ್ನು ಇತರರಿಗೆ ಸಣ್ಣ ಪುಟ್ಟ ಅಂಗಡಿ ಹಾಕಿರತಕ್ಕಂಥವರಿಗೆ ಅದು ಸ್ವಲ್ಪ ದುರ್ಬಲವಾಗಿಯೂ ಕಂಡು ಬರ್ತದೆ. ಹಾಗಾಗಿ ಈ ಸಂದರ್ಭದಲ್ಲಿ ವ್ಯಾಪಾರ ವ್ಯವಹಾರ ಮಾಡತಕ್ಕಂಥವರಿಗೆ, ಸಣ್ಣ ಪುಟ್ಟ ವ್ಯಾಪಾರ ವ್ಯವಹಾರ ಮಾಡತಕ್ಕಂಥವರಿಗೆ ಸ್ವಲ್ಪ ಇಳಿಮುಖವಾದಂತಹ ಲಾಭ. ಅಂದ್ರೆ ನೀವು ಯಾವ ರೀತಿಯಾಗಿ ಈ ಒಂದು ಕೆಲಸಕ್ಕೆ ಇನ್ವೆಸ್ಟ್ ಮಾಡಿರ್ತೀರೋ ಅಥವಾ ಯಾವ ಬಂಡವಾಳವನ್ನು ಹಾಕಿರ್ತೀರೋ ಅದರಲ್ಲಿ ವಿಶೇಷವಾದಂತಹ ಲಾಭಗಳೇನು ಕಂಡು ಬರೋದಿಲ್ಲ. ಹಾಗೇಳಿ ನೀವು ಕುಗ್ಗುವುದು ಬೇಡ. ವಿಶೇಷವಾಗಿ ಈ ತಿಂಗಳಿನ ಅರ್ಧ ಅಂದ್ರೆ 20ನೇ ತಾರೀಕಿನ ಮೇಲೆ ಸ್ವಲ್ಪ ಸ್ವಲ್ಪವಾದಂತಹ ಲಾಭ ಚೇತರಿಕೆಯನ್ನು ಕಂಡುಕೊಳ್ತೀರಾ. ಮಾಡತಕ್ಕಂಥ ಕೆಲಸದ ಮೇಲೆ ಇನ್ನೂ ಹೆಚ್ಚಿನ ರೀತಿಯಾದಂತಹ ಆಸಕ್ತಿಗಳು ಕಂಡು ಬರ್ತದೆ. ಹಾಗಾಗಿ ಮುಂದಿನ ತಿಂಗಳುಗಳಲ್ಲಿ ಬರತಕ್ಕಂಥದ್ರೊಳಗಡೆ ನಿಮಗೆ ಒಂದು ಹಂತಕ್ಕೆ ಲಾಭದಾಯಕವನ್ನ ಕಂಡು ಬರ್ತೀರಾ. ಇನ್ನು ವ್ಯಾಪಾರ ಮತ್ತು ಉದ್ಯೋಗಕ್ಕೆ ಸಂಬಂಧಿಸಿದ ವಿಷಯಗಳಲ್ಲಿ ಸವಾಲುಗಳು ಮತ್ತು ಸಮಸ್ಯೆಗಳು, ಅಂದ್ರೆ ದೊಡ್ಡ ರೀತಿಯಾದಂತಹ ವ್ಯವಹಾರ ಮಾಡತಕ್ಕಂಥವರಿಗೆ ಸ್ವಲ್ಪ ಸವಾಲುಗಳು ಎದುರಾಗತ್ತೆ. ಅಂದ್ರೆ ಕಾಂಪಿಟೇಟಿವ್ ಇರ್ತಾರೆ ಅದಕ್ಕೆ ಹೊಸದಾಗಿ. ಹಾಗೇನೆ ನಿಮ್ಗೊಂದಷ್ಟು ರೀತಿಯಾದಂತಹ ಪ್ರಾಬ್ಲಮ್ಗಳು ಬಂದರೂ ಕೂಡ ಅದಕ್ಕೆ ಯಾವುದೇ ರೀತಿಯಾದಂತಹ ಹೆದರಿಕೊಳ್ಬೇಕಾದಂತಹ ಅವಶ್ಯಕತೆ ಇಲ್ಲ. ಆರ್ಥಿಕತೆ ದೃಷ್ಟಿಯಿಂದ ಈ ತಿಂಗಳು ಉತ್ಪಾದಕರವಾಗಿರುತ್ತೆ. ಹೆಚ್ಚು ವಿಶೇಷವಾಗಿ ಲಾಭ ಕಾಣದೇ ಇದ್ರೂ ಕೂಡ ಯಾವುದೇ ರೀತಿಯಾದಂತಹ ನಷ್ಟವನ್ನ ನೀವು ಈ ತಿಂಗಳಿನಲ್ಲಿ ಕಾಣೋದಿಲ್ಲ. ಯಾಕಂತಂದ್ರೆ ವರ್ಷದ ಆರಂಭದಲ್ಲಿ ಗುರುವಿನ ಅಂಶ ನಿಮ್ಮ ಸಂಪತ್ತಿನ ಸ್ಥಾನದ ಮೇಲೆ ಇರೋದರಿಂದ ಗುರುವು ಅಂತಿಮವಾಗಿ ಲಾಭದ ಮನೆಗೆ ಆಗಮಿಸುತ್ತಾನೆ. ಹಾಗಾಗಿ ವಿವಿಧ ವಿಧಾನಗಳ ಮೂಲಕ ಲಾಭವನ್ನು ನೀವು ಪಡೆಯಲು ಪ್ರಯತ್ನಿಸುತ್ತೀರಾ, ಅದಕ್ಕೆ ತಕ್ಕದಂತಹ ಲಾಭವನ್ನು ಕೂಡ ನೀವು ಹೊಂದುತ್ತೀರಾ. ಕೆಲವು ಸವಾಲುಗಳಿದ್ದರೂ ಕೂಡ ಅದಕ್ಕೆ ಯಾವುದೇ ರೀತಿಯಾದಂತಹ ಹಿಂಜರಿಯದೆ ಗುರುವಿನ ಆರಾಧನೆಯನ್ನ ಮಾಡಿಕೊಂಡು ನೀವು ದಿಟ್ಟವಾದಂತಹ ಹೆಜ್ಜೆಯನ್ನು ಇಡುವುದರಿಂದ ಆ ಕೆಲಸ ಕಾರ್ಯದಲ್ಲಿ ಲಾಭವನ್ನ ಪಡೀತೀರಾ. ಇನ್ನು ವಿದ್ಯಾಭ್ಯಾಸ ಮಾಡತಕ್ಕಂಥವರಿಗೂ ಕೂಡ ಈ ತಿಂಗಳ ಕಾಲ ಸಿಂಹರಾಶಿಯವರಿಗೆ ಯಾವುದೇ ರೀತಿಯಾದಂತಹ ಕುಂದು ಕೊರತೆಗಳು ಇರೋದಿಲ್ಲ. ಅವರು ಉತ್ತಮವಾದಂತಹ ಪರಿಶ್ರಮವನ್ನ ಪಡುವುದರಿಂದ, ಸೂರ್ಯೋದಯ ಆಗುವುದರ ಮುಂಚಿತವಾಗಿ ಎದ್ದು ಓದಿಕೊಳ್ಳುವುದರಿಂದ ಅವರಿಗೆ ಯಾರೇ ರೀತಿ ಜ್ಞಾಪಕ ಶಕ್ತಿಯ ತೊಂದರೆಗಳಿದ್ದರೂ ಕೂಡ, ಮೇಧಾಶಕ್ತಿಯ ತೊಂದರೆ ಇದ್ದರೂ ಕೂಡ ಅವರಿಗೆ ಈ ತಿಂಗಳಿನಲ್ಲಿ ಆ ದೇವರ ಅನುಗ್ರಹದಿಂದ ಜ್ಞಾಪಕ ಶಕ್ತಿ ಅಭಿವೃದ್ಧಿ ಆಗತ್ತೆ.
ಮದುವೆಗೆ ಸಂಬಂಧಿಸಿದ ವಿಷಯಗಳು ನೀವು ಮನೆಯಲ್ಲಿ ಪ್ರಸ್ತುತಿಪಡಿಸೋದ್ರಿಂದ ಹೊಂದಾಣಿಕೆ ಆಗದೆ ಎಷ್ಟೋ ವರ್ಷಗಳಿಂದ ಇರೋದರಿದ್ದರೂ ಕೂಡ ಅದು ಈ ತಿಂಗಳಿನಲ್ಲಿ ಪರಿಹಾರವಾಗಿ ಪ್ರೇಮ ವಿವಾಹಿತರಿಗೆ ವಿವಾಹವಾಗತಕ್ಕಂತಹ ಒಂದು ಸಂದರ್ಭಗಳಿರುತ್ತೆ. ಸಕಾರಾತ್ಮಕವಾದಂತಹ ಫಲಿತಾಂಶವನ್ನು ನೀವು ಪಡಿತೀರಾ. ಇದಕ್ಕೆ ವ್ಯತಿರಿಕ್ತವಾಗಿ ತಿಂಗಳ ಅರ್ಧದ ನಂತರ ಶೈಕ್ಷಣಿಕ ಸಂಬಂಧಿತ ವಿಷಯಗಳಾಗಿರುವುದು, ಮಕ್ಕಳಲ್ಲಿ ಮನೆಯಲ್ಲಿರ್ತಕ್ಕಂಥ ಚಿಕ್ಕ ಚಿಕ್ಕ ಮಕ್ಕಳು ಯಾವುದೇ ಒಂದು ಅಧ್ಯಯನ ಮಾಡ್ತಾ ಇಲ್ಲ ಅಂತ ಹೇಳಿ ನೀವು ಕಿರಿಕಿರಿ ಆಗ್ತಾ ಇದ್ರು ಕೂಡ ಅವೆಲ್ಲವೂ ಸಮಸ್ಯೆಗಳು ಪರಿಹಾರವಾಗತ್ತೆ. ಒಳ್ಳೆ ರೀತಿಯಾದಂತಹ ಅಧ್ಯಯನ ಅಭ್ಯಾಸವನ್ನು ಅವರು ಮಾಡ್ತಾರೆ, ಉತ್ತಮವಾದಂತಹ ಫಲಿತಾಂಶವನ್ನು ಕೂಡ ನಿಮಗೆ ನೀಡ್ತಾರೆ. ಅದರಿಂದ ನೀವು ಸಂತೋಷಗೊಳ್ತೀರಾ. ಇನ್ನು ಆರೋಗ್ಯಕ್ಕೆ ಹೇಳುವುದಾದ್ರೆ ಕುತ್ತಿಗೆ ನೋವು, ಈ ಸಂಧಿಗಳಲ್ಲಿ ಯಾವ ರೀತಿಯಾದಂತ ನೋವು ಬರತಕ್ಕಂಥ ಸಾಧ್ಯತೆಗಳಿರ್ತದೆಯೋ ಅಥವಾ ಹಳೇದ್ಯಾವಾಗಾದ್ರೂ ಬಿದ್ದು ಪೆಟ್ಟಾಗಿರತಕ್ಕಂಥ ಸಂದರ್ಭಗಳಿದ್ದರೂ ಕೂಡ ಅವೆಲ್ಲವೂ ಪರಿಹಾರವಾಗಿ ಈ ತಿಂಗಳಿಂದ ಒಳ್ಳೆಯ ಆರೋಗ್ಯವನ್ನ ಪಡೆಯುವುದಕ್ಕೆ ನೀವು ವಿಶೇಷವಾಗಿ ಮೃತ್ಯುಂಜಯನ ಆರಾಧನೆ ಅಥವಾ ಹರಿಯುವ ನದಿಯಲ್ಲಿ ತೆಂಗಿನಕಾಯಿಯಿಂದ ಮಾಡಿರತಕ್ಕಂಥ ದೀಪವನ್ನ ಸಿದ್ಧ ಮಾಡಿ ಅದನ್ನ ಹರಿಯುವ ನದಿಯಲ್ಲಿ ಬಿಡೋದ್ರಿಂದಲೂ ಕೂಡ ನಿಮ್ಮ ಪಾಪಗಳು ಶಮನವಾಗತ್ತೆ, ಅಂದ್ರೆ ಪರಿಹಾರವಾಗತ್ತೆ ಎಂಬತಕ್ಕಂಥ ಫಲವನ್ನ ಕೊಡುತ್ತೆ. ಇದನ್ನ 4 ಸೋಮವಾರಗಳ ಕಾಲ ಮಾಡೋದ್ರಿಂದ ಒಳ್ಳೆಯ ಆರೋಗ್ಯವನ್ನ ಮನೆಯಲ್ಲಿರತಕ್ಕಂತಹ ಸರ್ವ ಸದಸ್ಯರು ಹೊಂದುತ್ತಾರೆ ಎಂಬುದಾಗಿ ಈ ತಿಂಗಳಿನ ರಾಶಿ ಭವಿಷ್ಯವನ್ನ ಆ ಭಗವಂತನು ಅನುಗ್ರಹಿಸಲಿ, ಒಳ್ಳೆಯ ರೀತಿಯಾದಂತಹ ರಾಶಿ ಫಲವನ್ನು ಅನುಗ್ರಹಿಸಲಿ. ನಮಸ್ಕಾರ.